ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವಾಗ ಟೈಮ್ ಬಂದು ನಾಲ್ಕೂವರೆ. ನಮ್ಮ ಶಿಷ್ಯನ್ ಸ್ಕೂಲ್ ಬಿಟ್ಟತಿ, ಬರ್ರಿ ಕರ್ಕೊಂಬರೋಣ ಹೋಗಿ. ಅದಕ್ಕೆ ಈಗ ಏ ಎಲ್ಲಿ ಲೇ ಅವ್ನ ಏನ್ ತಿಂತೀಯಲೇ ಥೂ,
ಏ ಎಲ್ಲ ಎರಡು ಅನ್ನೋದು ಕರ್ಮ ಅವನೇ ತಗೊಂಡಿದ್ದಿ ಸೊ ತಿನ್ಬಾರ್ದಲ್ಲಿ.
ಬಾರ್ಲಿ ಒಳಕ್ಕೆ. ಓಯ್ ನಾನೇ ಕಸ್ಕನಲ್ ಬಾ ಅವನ್ನ. ಲೇ ರೋಡಿಗೋ ತಿಂತೀಯಲ್ಲ ಲೇ. ಏ ನಿಮ್ಮ ಹುಡುಗರು ನೋಡ್ತಾ ಇದೀಯಾ? ಹಾಂ ಗೆ ಏನ್ ಆಟ ಆಡಕ್ಕೆ? ಕ್ರಿಕೆಟು, ಗೋಲಿ ಗೋಲಿ ಆಡ್ತೀರಾ? ಹಾಂ ತಿನ್ಬೇಡಲ್ಲ ಅವನ್ನ ಲೇ ಥೂ. ಹಾಂ ಬೈಲಿ ತಿನ್ಬಾರ್ದವನ್ನ. ಬಾಯಿ ನೋಡಿ ಲೇಟ್ ಆಗ್ಲತ್ತ ಇದೆಯಾ?
ಗೈಸ್, ಈಗ ನಾನು ಸ್ಕೂಲಿಂದ ಬಂದೆ. ನಮ್ಮ ಅಣ್ಣ ಇಸಿತಿದ್ದ, ಅದಕ್ಕೆ ನಾನು ಈಗಿಂದ ಕೊಂಟಿನಿ. ಕಲ್ಲಾಗ್ತದಲ್ಲೇ. ನಾನು ಸ್ಕೂಲಿಂದ ಬಂದೆ. ಸ್ಕೂಲಿಂದ ಬಂದು ಇದೆಲ್ಲ ಕಲ್ಲಾಕದ ಐತಿ ಅದ.
ಸೊ ಇವಾಗ ಏನಪ್ಪಾ ಅಂದ್ರೆ ಸಸಿ ಮಡಿ ಹತ್ರ ಹೋಗಕು ಮಳೆ ಫುಲ್ ಜೋರ ಬರ್ತೈತಿ. ಅದಕ್ಕೆ ನಾನು ನಮ್ಮ ಶಿಷ್ಯ ಛತ್ರಿ ಹಿಡ್ಕೊಂಡು ಗಾಡಿ ಹತ್ರ ಹೊಂಟೀವಿ. ಶಿಷ್ಯ ಗೇಟ್ ತೆಗಿ, ಬೇಗ ಬೇಗ ಗೇಟ್ ತೆಗಿ, ಗೇಟ್ ತೆಗಿ, ಗೇಟ್ ತೆಗಿ.
ಹ್ಮ್ ಈ ಕಡೆ
ಗೇಟ್ ಹಾಕ್ಬೇಕು ಆಮೇಲೆ.
ಏ ಆಮೇಲೆ ಮತ್ತೆ ಆಮೇಲೆ ಇರ್ತೈತೆ.
ಏ ಹೊಡಿತಾನ ಬುಳ್ಳಿಗೆ. ಇಲ್ಲೇ ಗಾಡಿ ತಗೊಂಬರ್ತೀನಿ ಬೇಗ. ಹಾ ಸೊ ಹೊರಟು ಇವಾಗ ಹೊಲದ ಕಡೆ. ರೋಡ್ ನೋಡ್ರಿ ಹೆಂಗಾಗೈತಿ ಅಂತ ಮಳೆ ಬಂದು ಫುಲ್ ಚಪ್ಪಾಟಿ.
ನೀನು ಬೆಳಗ್ಗೆ ಬಂದಿಲ್ವ?
ಹಾ ಏನ
ನೀವು ಬೆಳಗ್ಗೆ ಬಂದಿಲ್ ಬರಪ್ಪ, ಬಂದಿಲ್ಲ ನೀನು.
ಬೆಳಿಗ್ಗೆ ಏಕೆ ಬೆಳಗ್ಗೆ ಏನೇನು ಫುಲ್ಲು ಇದಾಗಿತ್ತ?
ನಾವು ಈಗ ವಯಸ್ಸು ಬೆಳಗ್ಗೆ ಹೆಂಗ ಗೊತ್ತಾ?
ಹಾ ಏನಾಗಿತ್ತು
ಹಂಗ ಇಲ್ಲಾಗೆ ಎಷ್ಟು ಗುಂಡಿ ಐತಿ.
ಅಲ್ಲಿ ಹೊಲದ ಹತ್ರ? ಚೆನ್ನಾಗಿತ್ತಿಲ್ಲ ರೋಡ್.
ಹ್ಮ್
ಹಾ ಹೋಗಲ್ಲ ಅಲ್ಲಿ ಗಾಡಿ.
ಓಟೈತಿ.
ಹ್ಮ್ ಮತ್ತೆ
ಹ್ಮ್ ಅದು ನೀರು ನಿಕಂಡಿತ್ತು ಬಲೆಗೆ. ಈಗ ಹೆಂಗಾಗೈತೆ ಗೊತ್ತಿಲ್ಲ.
ಹೌದಾ? ಏ ಬರ್ತೀಯದವಲ್ಲೇ ಶಿಷ್ಯ. ಇದರದ ಗೆಳಿದ ಒಂದೇ ಕಾಟ, ಕುಂತ ಎದ್ದು ಅಂದ್ರೆ ಮುಗೀತೆಲ್ಲ, ಚಪ್ಪಾಟಿ ಎರ್ದು ಬಿಡ್ತಾನೆಲ್ಲ ಅದಕ್ಕೆ. ಓಡು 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 ಓಡು. ನಮ್ ಶಿಷ್ಯ ಹೋದ ಹಂಗೆ ಯಾರು ಇದು ನೋಡ್ರಿ. ಓ ಓಡು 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 ಓಡು. ರೀ ಬೀಜಗಳು ಬಂದು ಆಲ್ರೆಡಿ ಅಲ್ಲೇ ಕ್ಲೀನಾಗಿ ಮೊಳಕೆ ಆಗಿದಾವು. ಇನ್ನು ನಾಲ್ಕೈದು ದಿನ ಕ್ಲೀನಾಗಿ ನೋಡ್ಕಂದ್ರೆ ಸಾಕು, ಆಮೇಲೆ ಏನಾಗಲ್ಲ. ಹೋ ಬೇಟೆ ಇಲ್ಲೇ ನೀವು ಹುಡುಗಿದ್ದಂಗಿದೆಯಲ್ಲೇ ಶಿಷ್ಯ.
ಹ್ಮ್ ನೀನು ನೀನು
ಹ್ಞೂ ನೀನ್ ನಿಜ. ಹ್ಞೂನಾ? ಹ್ಞೂ
ನೀನ್ ಹೆಂಗಿದಿ?
ನೀನು ಹುಡುಗಿದ್ದಂಗಿದ್ಯಾ? ಹಿಡ್ಕ ಫೋನು.
ನೀ ಹೆಂಗಿದಿ?
ಹ್ಞೂ
ನೀನು ನೀನ್ ಹೆಂಗಿದ್ಯಪ್ಪ?
ಹ್ಞೂ ನಾನು ನಾನು ಹೆಂಗೂ ಇಲ್ಲ, ಚೆನ್ನಾಗದೀನಿ. ಹಿಡ್ಕ.
ಸೊ ಇವಾಗ ಟೈಮ್ ಬಂದು ಆರೂವರೆ ಆಗಿ ಬಂತು. ಇಷ್ಟ ಮಟ್ಟ ಕುಂತಿದ್ವಿ ನಾವು. ಬಂದ ಮೇಲೆ ಒಂದು ಗಿಳಿನೂ ಬಂದಿಲ್ಲ, ಒಂದು ಗುಬ್ಬಿನೂ ಬಂದಿಲ್ಲ. ನಮ್ಮ ಶಿಷ್ಯ ಅಲ್ಲೇ ಓಡೋಬಿಟ್ಟ. ಇವತ್ತು ಯಾಕೋ ನನಗೆ ಹೋಮ್ವರ್ಕ್ ಬರೆಯೋದೈತೆ ಅಂತ ಡೌ ಮಾಡ್ತದಾನೆ. ಅದಕ್ಕೆ ಅಲ್ಲೈತ್ ಗಾಡಿ, ಇವಾಗ ಬರ್ರಿ ಹೋಗೋಣ. ನೋಡ್ರಿ ಒಂದು ಇಲ್ಲ, ಅಲ್ಲಿ ತೋಟದಲ್ಲಿ ಇರಂಗ್ ಕಾಣ್ತಾವು, ನೋಡೋಣ ಬರ್ರಿ. ಇವಾಗ ಸೀದಾ ಗಾಡಿ ಹತ್ರ ಹೋಗಿ ಸಿಗೋಣ. ಸೊ ಇವಾಗ ಮತ್ತೆ ಮಳೆ ಫುಲ್ ಜೋರಾಯ್ತು. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ಗುಡ್ದ ಹತ್ರ ಫುಲ್ ಎಷ್ಟು ಜೋರಾಗಿ ಬರ್ತೈತಿ ಅಂತ. ಇವಾಗ ಅಲ್ಲಿಂದ ಇಲ್ಲಿಗೆ ಬರ್ತೈತೆ ನೋಡ್ರಿ, ಹೆಂಗ್ ಬರ್ತೈತಿ ಅಂತ. ಮಳೆ ಫುಲ್ಲು ಜೋರಾಗ್ಬಿಡ್ತು. ಮಳೆಯಲಿ ಜೊತೆಯಲ್ಲಿ ಜೊತೆಯಲ್ಲಿ ಯಾರು ಇಲ್ಲ ಗೈಸ್. ಜೊತೆಯಲ್ಲಿ ನಮ್ಮ ಶಿಷ್ಯ ಒಬ್ಬನಿದ್ದ, ಅವನು ಕೈ ಕಟ್ಟು ಅಲ್ಲೂ ಕೊಡೋಗೇನು ಗಾಡಿ ಹತ್ರ. ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗ್ ಬರ್ತದ ಗುಬ್ಬಿ ಗುಬ್ಬಿ ಫುಲ್ ಹಿಂಡ್ ಹಿಂಡ್ ಬರ್ತಾವು. ಹಿಂಡ್ ಹಿಂಡ್ ಬಂದು ಹೆಂಗ್ ಕುತ್ಕಂದ್ರೆ ನಮ್ದು ಹೋತು ಜಾತ್ರೆ ಫುಲ್ಲು. ಅಲ್ಲಿ ನೋಡ್ರಿ, ಅಲ್ಲಿ ಸೀದಾ ಹೋಗಿ ತೋಟದಾಗ ಕೂತಂತದವು. ನಾನೀಗ ಆ ಕಡೆಗೆ ಹೋದೆ ಅಂದ್ರೆ ಸೀದಾ ಮಡಿ ಹತ್ರ ಬಂದು ಕೂತಂತವು. ಬಿಟ್ಟು ಬಂದೆಲ್ಲಪ್ಪ ನನ್ನ ಶಿಷ್ಯ.
ಎಲ್ಲಪ್ಪ
ಹ್ಮ್ ಬಿಟ್ಟು ಬಂದೆಲ್ಲೋ.
ಎಲ್ಲಿ ಬಿಟ್ಟು ಬಂದೀವಪ್ಪ? ಎಲ್ಲ ನಿನ್ ಜೊತೆ
ಸೊ ಬನ್ನಿ ಬನ್ನಿ ಇವಾಗ ಮನೆ ಕಡೆ ಹೋಗೋಣ. ಸೀದಾ ಮನೆಗೆ ಹೋಗಿ ಸಿಗೋಣ. ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ, ಎರಡೇ ಎರಡು ಪರ್ಸೆಂಟ್ ಐತಿ. ಸೊ ಇವಾಗ ಬಂದೆ ಮನೆ ಹತ್ರ, ಬರ್ರಿ. ಫೋನ ಚಾರ್ಜ್ ಇಲ್ಲ, ಚಾರ್ಜ್ ಗಿಡನ. ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡ್ತೀನಿ. ಟೈಮ್ ಬಂದು ಒಂದು ಗಂಟೆ, ನನಗೆ ಟೈಮೇ ನೆನಪಿಲ್ಲ, ಒಂದು ಗಂಟೆ ಆಗಿ ಬಂತಿ. ಬೆಳಗ್ಗೆ ವ್ಲಾಗಲ್ಲಿ ಸಿಗೋಣ, ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ವ್ಲಾಗು. ಇವಾಗ ಕೆಲಸ ಏನಪ್ಪ ಅಂದರೆ ಟ್ರ್ಯಾಕ್ಟರ್ ತಗೊಂಡೋಗಿ ನಮ್ಮ ತಮ್ಮ ಅಲ್ಲಿ ಹೊಲ್ದತ್ರ ಅದಾನೆ, ಕೊಟ್ಟು ಬರೋಣ ಬರ್ರಿ. ಸೊ ಇವಾಗ ಗಾಡಿ ನಮ್ಮ ತಮ್ಮ ಕೊಟ್ಟೆ. ಅಲ್ಲಿ ನೋಡ್ರಿ, ಅಲ್ಲಿ ಹೊಡಿತದಾನೆ, ಕಾಣ್ತಾ? ಹಾಂ ಕಾಣ್ತು. ಇವಾಗ ಬರ್ರಿ ಸೀದಾ ಮನೆಗೆ ಹೋಗ್ಬೇಕು. ಎಕ್ಸಾಮ್ ಐತಿ ಇವತ್ತು. ಇವತ್ತೊಂದು ಲಾಸ್ಟ್ ಫೈನಲ್ ಎಕ್ಸಾಮು ಮುಕ್ತಾಯ ಮುಗೀತು. ಅದೊಂದು ಬರೆದ್ರೆ ಮುಗೀತು, ಇನ್ಮೇಲೆ ಆರಾಮ್ ಫುಲ್ ಫ್ರೀ. ಬರ್ರಿ ಬೇಗ ಮನೆಗೆ ಹೋಗೋಣ. ಇವತ್ತೇನು ನಾಟಕ ತೆಗ್ದಿಯಪ್ಪ?
ಏನಿಲ್ಲ ಈಗ.
ಇವತ್ತೇನಿಲ್ಲ ಯಾಕ ಜರ್ಕಿಂಗ್ ಗಿರ್ಕಿಂಗ್ ಎಲ್ಲ ಕೊಡಕಚ್ಚಿಯ?
ಮಳೆ ಬರ್ತೈತಲ್ಲ.
ಒಬ್ಬ ಹ್ಯಾಂಡ್ಸಮ್, ಓ ಹ್ಯಾಂಡ್ಸಮ್. ತಾಳು ಲೇ ಮುದ್ಕ,
ಬಾರ.
ಬೇಡ. ಹಾಂ ಬಾಯ್. ಶಿಷ್ಯ ಇವತ್ತೇನು ನಾಟಕ ತೆಗಿಲ್ಲ, ಸಕ್ಸಸ್ಫುಲಿ ಸ್ಕೂಲಿಗೆ ಹೋದ.
ಇಲ್ಲಪ್ಪ, ಅಲ್ಲೆಲ್ಲ ಒತ್ತಾಗೈತಿ ಒತ್ತಾಗೈತಿ.
ತೆಗ್ದಿದ್ನಾ ನಾಟಕನ? ಏನಂತ ಟೈಮ್ ಆಗೈತಿ ಅಂತನಾ? ಏನು ಸ್ಕೂಲ್ ಏನು ಒಂದು ನೂರೈವತ್ತು ಕಿಲೋಮೀಟ್ರ್ ಐತ.
ನಾ ಅದನ್ನೇ ಕೇಳಿದ್, ಒಂದ್ ಅರ್ಧ ಗಂಟೆ ಬೇಕೇನಪ್ಪ ಹೋಗಕ್ಕೆ ಅಂತ.
ಸೊ ಇವಾಗ ಸ್ನಾನ ಮಾಡ್ಕೊಂಡು ಕಾಲೇಜ್ ಕಡೆ ಹೊರಟೆ. ಬರ್ರಿ ಹೋಗೋಣ. ಇದೇ ಗಾಡಿ ಮೊನ್ನೆ ಪಂಚರ್ ಹಾಕ್ಸಿ ರೆಡಿ ಮಾಡಿಸಿದೆ. ಸೀದಾ ನಮ್ಮ ಬ್ಲ್ಯಾಕ್ ಟೈಗರ್ ಮನೆ ಹತ್ರ ಸಿಗೋಣ. ಬಂದೆ ಇವಾಗ ನಮ್ಮ ಬ್ಲ್ಯಾಕ್ ಟೈಗರ್ ಮನೆ ಹತ್ರ. ನೋಡಿ ಇಲ್ಲಿ ಎಷ್ಟು ಮೋಜು ಮಸ್ತಿ ಮಾಡ್ತದಾನೆ ಅಂದರೆ, ನಿನ್ನ ಕೂದಲ, ನಿನ್ ಕಿದಾಗಿರೋ ಕೂದಲ ನೋಡಕ ಎಲ್ಲರೂ ಏನು ಲೇ. ಸರಿ ಬನ್ನಿ, ಟೈಮ್ ಆಗೈತಿ, ಸೀದಾ ಕಾಲೇಜಿಗೆ ಹೋಗಿ ಸಿಗುವ. ಎಕ್ಸಾಮ್ಗೆ ಹೋದ್ಮೇಲೆ ಸ್ಟೋರೇಜ್ ಫುಲ್ ಆಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ. ಆಮೇಲೆ ಸೀದಾ ಮನೆಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಸ್ವಲ್ಪ ಸಸಿ ಮಡಿಯಾದ್ರ ಒಬ್ಬರನ್ನ ಬರ್ರಿ. ನಮ್ಮ ಶಿಷ್ಯ ನೋಡ್ರಿ ಓದ್ಕಂತದಾನೆ. ಅಯ್ಯೋ ಹೆಣ್ಣು ಹುಡುಗ ಆಯನ್ ಆನ್ ಏನದು ಏನದು ಇದ್ಯಾದ್ಲೇ ಪಂಜೆ
ಜಗ್ಬಲ್ಲ ಮತ್ ನೋಡ.
ಓದೆ ಅಂತೀಯ? ಅಯ್ಯೋ ಶಿವ. ಸರಿ ಬರ್ರಿ, ಇವಾಗ ಪಟ್ಟ ನಂಗೆ ಹೋಗ್ಬರೋಣ ಬರ್ರಿ. ಸೊ ಇವಾಗ ಬಂದೆ ಸಸ್ಯ ಮಾಡಿ ಹತ್ರ. ರೋಡ್ ನೋಡ್ರಿ ಹೆಂಗೈತೆ ಅಂತ. ಬರೀ ಬೈಕೆ ತರಕಲ್ಲಿಲ್ಲ ನನ್ನ ಕೈಯಾಗೆ. ಬೈಕ್ ನೋಡ್ರಿ ಎಷ್ಟು ಚಪಟದ್ದೋಗೈತೆ ಅಂತ. ಮುಂದೆಲ್ಲ ಫುಲ್ ಕೆಸರು. ಆ ಸಸಿ ಮಡಿ ಬಂದು ಹಿಂಗೈತೆ ನೋಡ್ರಿ. ನಿನ್ನೆಗೆ ಇವತ್ತಿಗೆ ಎಷ್ಟು ಡಿಫ್ರೆನ್ಸ್ ಐತೆ ಅಂತ. ನಿನ್ನೆ ವಿಡಿಯೋದಲ್ಲಿ ಏನು ಅಷ್ಟು ಹಚ್ಚ ಕಾಣ್ತಿದ್ದಿಲ್ಲ, ಇವತ್ತು ನೋಡ್ರಿ ಇವತ್ತು ಫುಲ್ ಹಚ್ಚ ಕಾಣ್ತೈತಿ. ಇನ್ನೊಂದು ದಿವಸ ಇನ್ನೊಂದು ಎರಡು ದಿನ ಫುಲ್ ಹಚ್ಚ ಕಾಣ್ತೈತಿ. ಸೊ ಬರ್ರಿ ಇವಾಗ ಮನೆಗೆ ಹೋಗೋಣ ಬೇಗ. ಛತ್ರಿ ಬೇರೆ ತಂದಿಲ್ಲ ನೋಡ್ರಿ. ಅಲ್ಲಿ ನಮ್ಮ ಗುಡದ ಹತ್ರ ಫುಲ್ ಬೆಳ್ಳಗಾಗ್ತೈತಲೆ, ಅಂದರೆ ಮಳೆ ಬರೋಕೆ ಸ್ಟಾರ್ಟ್ ಆಗೈತಿ. ಪಟ್ಟ ನಂಗೆ ಮನೆ ಸೇರೋಣ ಅನ್ಕಂದೆ ಮಳೆ ಸಿಗಾಕಂತೀನಿ ಅಂತ, ಹಂಗೆ ಆಗ್ಬಿಡ್ತು. ಫುಲ್ ಮಳೆ ಬರ್ತೈತಿ. ಇಲ್ಲಿ ಮರತಳ ನಿಂತ್ಕೊಂಡೀನಿ. ಇವತ್ತು ಬರಕರನು ಇವತ್ತು ಕಾಲೇಜಿಂದ ಬರೋಕರನು ನೆನ್ಕೊಂಬಂದೆ, ಇವಾಗ ನೆನ್ಕೊಂಬಂದೆ. ಫುಲ್ ಬರೀ ನೆನೆಯೋದೇ ಆಗ್ಬಿಟ್ಟತಿ. ಮಳೆ ಎಷ್ಟು ಬೇಜಾರಾಗ್ಬಿಟ್ಟತಿ ಅಂದರೆ ನಮಗೆ ಮಳೆಗೆ ಒಂದು ಸೆಕೆಂಡ್ ಹೊರಗೆ ಕಾಲಿಡಂಗಾಗಲ್ಲ, ಅಷ್ಟು ಬೇಜಾರಾಗ್ಬಿಟ್ಟತ್ ಮಳೆ. ಫುಲ್ ಎಲ್ಲ ಕಡೆಗೂ ಸುತ್ತಕ್ಕಂತು. ಇದು ಇನ್ನೇನು ಬಿಡೋದಲ್ಲ, ಒಂದು ಇಲ್ಲೇ ನಿಂತ್ಕೋಬೇಕು, ಇಲ್ಲ ತೊಯ್ಕೊಂಡು ಮನೆಗೆ ಹೋಗ್ಬೇಕು. ಸರಿ ನೋಡೋಣ. ಇವಾಗ ಮನೆ ಹತ್ರ ಬಂದೆ. ನಮ್ಮ ದನಗಳು ನೋಡ್ರಿ ಹೆಂಗೆ ಕೊಳೆ ಮಾಡ್ಕೊಂಬಂದವು. ಎಮ್ಮೆ ನಮ್ಮ ಬಾಸ್ ತೊಳಿತದಾರೆ. ಅಲ್ಲೊಂದೈತಿ. ಹೇಯ್ ಸುಮ್ಮನೆ ಹಗ್ಗಗಳು ನೋಡ್ರಿ ಇವು ಹೆಂಗೆ ಚಪಾಟಾಗ್ಯವು. ನಮ್ಮ ಶಿಷ್ಯ ನೋಡ್ರಿ, ನಾನು ಹೋಗೊಂದು ಗಂಟೆ ಆಯ್ತು, ಇನ್ನೂ ಮಠ ಓದ್ಕೊಂತ ಅದಾನೆ ಅಂದ್ರೆ ಇವತ್ತು ಆಶ್ಚರ್ಯ ಪಡುವಂತ ಸಂಗತಿನೇ. ಏ ಲೆಕ್ಕ ಎಲ್ಲ ಮಾಡ್ತೀರಲ್ಲ ಸಾರ್, ಲೇ ನೋಡ್ಕೊಂಬರಿತೀಯಲ್ಲ ಲೇ.
ಏ ಜಾಸ್ತಿ ಐತಪ್ಪ ನೋಸು ನೋಸ್ ಜಾಸ್ತಿ ಐತಿ.
ಹಾಂ ಹಾಂ ನೋಡ್ಸು, ಅದಕ್ಕೆ ನೋಡ್ಕೊಂಬರ್ಯಾಕ.
ಹ್ಮ್
ಹ್ಞೂ ಬಾ ಬಿಡ ನೀನು.
ಹ್ಮ್
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು subscribe ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಮಾತಾಡಲ್ಲೇನ್ರ?
ಏನ್ ಮಾಡ್ತಾನ ಅನ್ಸಿಗೆ ಅವನು.
ಹ್ಞೂ ಏಯ್ ಬೇಟೆ, ಓಯ್ ಏನು ಎಣಿಸ್ತೀಯ? ಒಂದು ಎರಡು ಎಷ್ಟು?
ಅಣ್ಣ ಲೈನ್ ಇದಾವ, ಅಣ್ಣ ಲೈನ್ ಇದಾವ,
ಹಾಂ ಅಲ್ಲೇ ಹನ್ನೊಂದು ಲೈನ್ ಇರ್ಬೇಕಷ್ಟೇ. ಒಂದು ಕಮ್ಮಿ ಆಯ್ತಂದ್ರೆ ಏನಾರ ಬರ್ದ್ಬಿಡು ಅಷ್ಟೇ.
ಎಂಟ್ ಲೈನ್ ಇದಾವ.
ಹಾಂ ತೆಳಗೊಂದು ಲೈನ್ ಬರ್ರಿ. ಹಾಂ ಏಕೆ
ನೀನು ಅದಿಲ್ಲ ಇಸ್ತೀನಿ ನಾನಲ್ಲ ಇಸ್ತೀನಿ
ಅದರಲ್ಲೇ ಇಡಿಸ್ತೀಯ? ಹೆಂಗೆ ಇಡಿಸ್ತೀಯ?
ಹಿಂಗ ಹತ್ತ ಬರ್ದು.
ಹತ್ತತ್ ಓ ಹಿಂಗೆ ಪೇಜ್ ಉಳಿಸ್ತೀಯಾ? ಹಾಂ ಪೇಜೇನು ಉಳ್ಸೋದು ಬೇಡ, ಬರೀ ಸಾಕು ನೀನು. ಹ್ಞೂ ನೋಡ್ಕೊಂಬರೀತಿಯಲ್ಲೇ.
ನೀನು ದೊಡ್ಡ ರೌಡಿನ ನೀನು?
ನೀವು ಒಂದ್ ದಿವಸನೂ ಬರ್ದದ್ ನೋಡಿ.
ಹಾಂ, ರೌಡಿ ಅನ್ಲೇ ನೀನು? ಏಯ್ ಬಡನ ಕೇಳೋ, ರೌಡಿನ ನೀನು?
ಹ್ಮ್ ಒಂದ್ ದಿವಸನೂ ಓದ್ಕೊಂಡಿಲ್ಲ,
ಹಾಂ
ಅಲ್ಲವಾ?
ಒಂದ್ ದಿವಸನೂ ಬರ್ಕೊಂಡಿಲ್ಲ.
ಹಾಂ, ಸ್ಟೂಡೆಂಟ್ ನೀನು ಹೆಂಗಿರ್ಬೇಕು ಹಿಂಗೆ ಬಟನ್ ಮಿಷನ್.
ಸ್ಟೂಡೆಂಟ್ ಅಲ್ಲಲೇ, ನೀನೇ ಓಪನ್ ಮಾಡಿ ಈಗ ಹೋಗಿ.
ಹ್ಞೂ ಒಬ್ಬ
ಹ್ಮ್.
ನಮ್ಮ ದೊಡ್ಡಮ್ಮ ಏನಾಯ್ತಾಯ್ತು ನೋಡ್ರಿ. ಏನವ? ಹ್ಞೂ
ನೀವಂತೂ ಒಂದ್ ದಿವಸನೂ ಬುಕ್ಕ ಹಿಡಿಲಿಲ್ಲಪ್ಪ.
ನಾವಂತೂ
ಒಂದ್ ದಿವಸನೂ ಓದ್ಕೊಂಡಿಲ್ಲ, ಒಂದ್ ದಿವಸನೂ ಬರ್ಕೊಂಡಿಲ್ಲ ನೋಡಿ, ನೋಡ್ಲೇ ಇಲ್ಲ.
ಒಂದ್ ದಿವಸನೂ ಬುಕ್ ಹಿಡಿಲಿಲ್ಲ ಹಂಗೆ. ಅಲ್ಲ, ಒಂದ್ ದಿವಸನೂ ಬುಕ್ ಹಿಡಿಲಿಲ್ಲ ಹಂಗೆ ಇದು ಡಿಗ್ರಿ ತನಕ ಬಂದಿವ.
ಹ್ಮ್ ಅಯ್ಯ, ಅದು ಹೆಂಗ್ ಬರೀತೀರ ಏನಪ್ಪ,
ಹಾಂ, ಅಲ್ಲ, ಹಂಗೆ ಹೆಂಗ್ ಬೇಕು ಹಂಗೆ ಬರೆದ್ರೆ ಬಿಡ್ಕೋಬೇಕಲ್ಲ ಅವ್ರ ಕಾಲೇಜ್ನಾಗೆ. ಹ್ಞೂ ಹಾಂ
ಯಾರಿಗ್ ಗೊತ್ತಪ್ಪ. ನಿಮ್ಮ ವಿಷ್ಣುನ ಎದುರಿಸ್ಕೊಂಡಿರ ಯಾರಿಗ್ ಗೊತ್ತು?
ಹ್ಞೂ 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 ಹ್ಞೂ
ಲೆಕ್ಚರ್ಗಳು ಎದುರಿಸ್ಕೊಂಡಿದಾರೆ ಏನೋ ಯಾರಿಗ್ ಗೊತ್ತು.
ಲೆಕ್ಚರ್ಗಳನ್ನೇ ನಮ್ಮ ನೋಡ್ರಿ ಎದುರ್ತಾರ.
ಹ್ಮ್ ಅಯ್ಯ ಮತ್ತೆ ನೀವು ಸಣ್ಣ ಸಣ್ಣ ಕದಿದ್ರೆ ಎದುರ್ತದಿಲ್ಲ, ದೊಡ್ಡ ದೊಡ್ಡ ಕದಿದ್ರೆ ಎದುರ್ತಾರ ಅವರು, ಎದುರ್ತಾರ ಅವರು.
ಹ್ಞೂ ಅಯ್ಯೋ, ಹಾಂ, ದೊಡ್ಡ ದೊಡ್ಡ ಕದವೆ ಅದಕ್ಕೆ ಎದುರ್ತಾರ. ಭಾರಿ ಬಿಡು. ಏನು ಓದ್ಲಿಲ್ಲಂಗೆ ಇಲ್ಲಿ ತನಕ ಬಂದಿವ? ಇಲ್ಲ.
ಏನಪ್ಪ ನನಗಂತೂ ಗೊತ್ತಾಗ್ತಾ ಇಲ್ಲ ಅದೇ.
ಹಾಂ, ಡಿ ಬಿ ಸಿ ಎ ತನಕ ಬಂದದವ ಫೈನಲ್ ಇಯರಲ್ಲೇ.
ಅಲ್ಲ ಅದೇ ಮತ್ತೆ ನನಗಂತೂ ಏನೂ ಗೊತ್ತಾಗ್ತಾ ಇಲ್ಲಪ್ಪ, ಹೆಂಗ ಪಾಸ್ ಮಾಡಿದ್ರು ಏನು.
ನಮ್ಮನ್ನ ಹೆಂಗೆ ಪಾಸ್ ಮಾಡಿರೋಂತನ?
ಹ್ಮ್
ಏನಪ್ಪ, ಏನು ಬರ್ಬೇಕಪ್ಪ
ಏನೋ ಸುಮ್ಮ ಮುಂದಕ್ಕೆ ಹೋಗ್ಲಿ ಅಂತ ಪಾಸ್ ಮಾಡಿದ್ರನೇ ಹಂಗ.
ಹಾಗೆ?
ಹ್ಮ್
ಹ್ಞೂ ಹ್ಞೂ
ನೋಡು, ಇನ್ನೊಂದು ಲೈನ್ ಉಳೀತು.
ಇನ್ನು ಇನ್ನೇನು
ಇನ್ನೊಂದು ಲೈನ್ ಉಳಿತಾ?
ಹ್ಮ್.
ಅಂತ.
ಏಲೇ, ಅದು ಯಾರಿಗೆ ಅರ್ಥ ಆಗತ್ಲೇ ಅದು?
ಸಾಕು, ನನಗೆ ಅರ್ಥ ಇದೆ.
ಹಾಂ, ನಿನಗೆ ಅರ್ಥ ಆಗಲ್ಲ ಅದು,
ನೀನೇ ಅರ್ಥ ಆಗ್ಬಾರ್ದಲ್ಲ, ನನಗೆ ಅರ್ಥ ಇದೆ.
ಇದು ಇದು
ಸರಿಗೆ ಅರ್ಥ ಆಗ್ಬೇಕು ಫಸ್ಟು.
ಅರ್ಥ ಆಗಿದ್ದು.
ಅರ್ಥ ಆಗತ್ತಾ?
ಉಲ್ಟಾ ಬಂದಿಲ್ಲ ಪಂದಿನ ನೋಡು, ನೋಡು.
ಏನು ಅರ್ಥ ಆಗತ್ತೆ? ಹಾಂ,
ಕರೆಕ್ಟಾಗಿ ಅಲ್ಲೇ ಕರೆಕ್ಟಾಗಿ ಅಲ್ಲೇ.
ಏಯ್ ನೆಟ್ ಬರೆಯಲಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು subscribe ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.